মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya ನೂರ ಅರವತ್ತೆರಡು. ಹಿಂದಿನ ಧ್ವನಿಯ ತುಣುಕಿನಲ್ಲಿ ಮತ್ತೆ ಮಠದಲ್ಲಿ ಅನ್ನುವಂತಹ ಅಧ್ಯಾಯವನ್ನು ಗಮನಿಸ್ತಿದ್ವಿ. ಅದರ ಅಂತ್ಯದಲ್ಲಿ ಸ್ವಾಮೀಜಿ ಈಗ ಹೇಗಾದರೂ ಮಾಡಿ ಹಿಮಾಲಯ ಯಾತ್ರೆಯನ್ನು ಕೈಗೊಳ್ಳಬೇಕು ಅನ್ನುವಂಥ ತವಕ ಅವರಲ್ಲಿ ಹುಟ್ಟುಕೊಂಡಿದೆ. ಈಗ ಅದರ ಮುಂದುವರೆದ ಭಾಗ, ಅಧ್ಯಾಯ ಹತ್ತೊಂಬತ್ತು, ಕಣ್ತೆರೆಸಿದ ಅನುಭವ. ಮಠದಲ್ಲಿ ಸುಮಾರು ಒಂದು ವರ್ಷ ಸ್ವಾಮೀಜಿ ಕಳೆದ್ರು. ಸಾವಿರದ ಎಂಟುನೂರ ಎಂಬತ್ತೊಂಬತ್ತರ ಡಿಸೆಂಬರ್ ತಿಂಗಳಲ್ಲಿ ಸ್ವಾಮೀಜಿ ಬಾರಾನಗೂರನ್ನು ಬಿಟ್ಟು ವೈದ್ಯನಾಥದ ದಾರಿಯಾಗಿ ಉತ್ತರ ಭಾರತದ ಕಡೆಗೆ ತೀರ್ಥಾಟನೆಗೆ ಅಂತ ಹೊರಟುಬಿಟ್ಟಿದ್ದಾರೆ. ಅವರ ಮನಸ್ಸು ವಾರಾಣಸಿಯ ಕಡೆಗೆ ವಿಶೇಷವಾಗಿ ವಾಲ್ಕೊಂಡಿದೆ. ವೈದ್ಯನಾಥದಿಂದ ಅವರು ಪ್ರಮದದಾಸ ಮಿತ್ರನ್ಗೆ ಒಂದು ಪತ್ರವನ್ನು ಬರೀತಾರೆ. ಕೆಲವು ದಿನ ವಾರಾಣಸಿಯಲ್ಲಿ ಇದ್ದುಕೊಂಡು ನನ್ನ ವಿಷಯದಲ್ಲಿ ವಿಶ್ವನಾಥ ಅನ್ನಪೂರ್ಣೆಯರು ಏನ್ ಸಂಕಲ್ಪ ಮಾಡಿದರೆ ನೋಡಬೇಕು ಅನ್ನೋದು ನನ್ನ ಉದ್ದೇಶ. ನನ್ನ ದೃಢ ನಿರ್ಧಾರ ಏನು ಅಂತಂದರೆ, ಒಂದು, ನನ್ನ ಜೀವನದ ಧ್ಯೇಯವನ್ನು ಸರಿಯಾಗಿ ಅರ್ಥೈಸ್ಕೊಳ್ಬೇಕು, ಇಲ್ಲವೇ ಈ ಶರೀರವನ್ನು ತ್ಯಾಗ ಮಾಡಿಬಿಡಬೇಕು. ಹಾಗಾಗಿ ಹೇ ಕಾಶಿನಾಥ, ನನಗೆ ನೆರವಾಗು ಅಂತ ಪತ್ರದಲ್ಲಿ ಬರೆದಿದ್ರು. ಆದರೆ ದೇವರ ಇಚ್ಛೆ ಬೇರೆ ಆಗಿತ್ತು. ವೈದ್ಯನಾಥದಲ್ಲಿ ಸ್ವಾಮೀಜಿ ಅಲಹಾಬಾದ್ನಲ್ಲಿ ಸ್ವಾಮಿ ಯೋಗಾನಂದರಿಗೆ ಸೀತಾಳೆ ಸಿಡುಬು ತಗಲಿದೆ ಅಂತ ಸುದ್ದಿ ತಲುಪ್ತು. ತಕ್ಷಣ ಸ್ವಾಮೀಜಿ ಅಲ್ಲಿಂದ ಅಲಹಾಬಾದಿನ ಕಡೆಗೆ ಹೊರಟರು. ಆದರೆ ಅವರು ಅಲ್ಲಿಗೆ ತಲುಪುವಷ್ಟರಲ್ಲಿ ಯೋಗಾನಂದರು ಪೂರ್ಣವಾಗಿ ಗುಣ ಹೊಂದಿಬಿಟ್ಟಿದ್ದಾರೆ. ಅಲಹಾಬಾದಲ್ಲಿ ಸ್ವಾಮೀಜಿಯ ಸಂಪರ್ಕಕ್ಕೆ ಬಂದಂಥ ಎಷ್ಟೋ ಜನ ಬಂಗಾಳಿ ಭಕ್ತರು, ಬಂಗಾಳಿ ಜನರು ಅವರ ಅಸಾಮಾನ್ಯ ವ್ಯಕ್ತಿತ್ವವನ್ನು, ಅಪಾರ ಜ್ಞಾನವನ್ನು ನೋಡಿ ಬೆರ್ಗಾಗ್ಬಿಟ್ರು. ತಕ್ಷಣ ಅವರ ಕೀರ್ತಿ ಅಲ್ಲೆಲ್ಲ ಹರಡಿತು. ಆ ಊರಿನ ಬಂಗಾಳಿಗಳೆಲ್ಲ ಬರೋದಕ್ಕೆ ಪ್ರಾರಂಭ ಮಾಡಿದ್ರು. ಅವ್ರ ಜೊತೆಯಲ್ಲಿ ಮಾತುಕತೆಗಳನ್ನು ಆಡ್ತಾ ಸ್ವಾಮೀಜಿ ಹಿಂದೂ ಧರ್ಮದಲ್ಲಿ ಅದರ ಆಚರಣೆಯಲ್ಲಿದ್ದಂಥ ಅದೆಷ್ಟೋ ಅನ್ಯಾಯಗಳನ್ನು, ಪಕ್ಷಪಾತಗಳನ್ನು ಎತ್ತಿ ತೋರಿಸಿ ತೀಕ್ಷ್ಣವಾಗಿ ಟೀಕಿಸ್ತಾ ವಿವರಿಸಿ ವಿವರಿಸಿ ಹೇಳಿದ್ರು. ಆದರೆ ಸನಾತನ ಹಿಂದೂ ಧರ್ಮದ ಹಿರಿಮೆ ಮಹಿಮೆಗಳನ್ನು ಅದೆಷ್ಟೇ ಬಲವಾಗಿ ಮನಮುಟ್ಟೋ ಹಾಗೆ ಹೇಳಿದ್ರೂ ಪರವಾಗಿಲ್ಲ, ಅದರ ಆಯಸ್ಕಾಂತೀಯ ವ್ಯಕ್ತಿತ್ವದಿಂದ ಆಕರ್ಷಿತರಾಗಿದ್ದಂತಹ ಆ ಬಂಗಾಳಿ ಜನ ಎಲ್ಲ ಅವರನ್ನು ಒಂದು ತಿಂಗಳ ಮಟ್ಟಿಗಾದರೂ ತಮ್ಮ ಜೊತೆಗೆ ಕರೆದುಕೊಂಡು ಹೋಗಬೇಕು ಅಂತ ಒತ್ತಾಯ ಮಾಡಿ ಒಪ್ಪಿಸ್ಕೊಂಡ್ರು. ಅದೇ ದಿನಗಳಲ್ಲೇ ಸ್ವಾಮೀಜಿ ಪವಹಾರಿ ಬಾಬಾ ಅನ್ನುವಂಥ ಪ್ರಖ್ಯಾತ ಸಂತರ ಬಗ್ಗೆ ತಿಳ್ಕೊಂಡ್ರು.
ಅವರಿಗಿದ್ದದ್ದು ಘಾಜಿಪುರದಲ್ಲಿ. ಹಿಂದೆ ದಕ್ಷಿಣೇಶ್ವರದಲ್ಲಿದ್ದಾಗಲೇ ಸ್ವಾಮೀಜಿ ಈಗಾಗಲೇ ಅವ್ರ ವಿಷಯವಾಗಿ ಕೇಳಿಕೊಂಡು ಅವರನ್ನು ನೋಡಬೇಕು ಅನ್ನುವಂಥ ಇಚ್ಛೆಯನ್ನು ವ್ಯಕ್ತಪಡಿಸಿದ್ರು. ಹಾಗಾಗಿ ಈಗ ಸ್ವಾಮೀಜಿಗೆ ಒಂದು ಅವಕಾಶ ಸಿಕ್ಕಿದೆ. ಸ್ವಾಮೀಜಿ ಘಾಜಿಪುರಕ್ಕೆ ಕಡೆಗೆ ಹೊರಟರು. ಇಲ್ಲಿ ಅವರು ಸತೀಶ್ ಚಂದ್ರ ಮುಖರ್ಜಿ ಹಾಗೆ ಗಗನ್ ಚಂದ್ರ ರಾಯ್ ಅನ್ನೋರ್ ಮನೆಯಲ್ಲಿ ಉಳ್ಕೊಂಡ್ರು. ಸತೀಶ್ ಚಂದ್ರ ಸ್ವಾಮೀಜಿಯ ಹಳೆಯ ನಿಕಟ ಸ್ನೇಹಿತ ಅನ್ಬೋದು. ಶ್ರೀರಾಮಕೃಷ್ಣರ ಗೃಹೀ ಭಕ್ತನಾದಂಥ ಈಶಾನ ಚಂದ್ರ ಮುಖರ್ಜಿಯ ಮಗ ಇವನು. ಈಶಾನ ಈಗ ತನ್ನ ಮಗನೊಂದಿಗೆ ವಾಸ ಮಾಡ್ತಾ ಇದ್ದಾನೆ ಅನ್ನೋದನ್ನ ನಾವಿಲ್ಲಿ ಸ್ಪಷ್ಟವಾಗಿ ತಿಳ್ಕೊಳ್ಬೇಕು. ಹಾಗಾಗಿ ಇದು ಸ್ವಾಮೀಜಿಗೆ ಅನುಕೂಲ ಆಯಿತು. ಸ್ವಾಮೀಜಿ ಇವನ್ ಮನೆಯಲ್ಲಿದ್ದಾಗ ಅವರನ್ನು ನೋಡೋದಕ್ಕೆ ಅನೇಕ ಜನ ಬರ್ತಿದ್ರು. ಆದರೆ ಆ ಜನ ಎಲ್ಲರೂ ಕೂಡ ಹಿಂದೂ ಸಂಸ್ಕೃತಿಯಿಂದ ಜಾರಿ ಪಾಶ್ಚಾತ್ಯರ ತಳುಕಿನ ಸಂಸ್ಕೃತಿಗೆ ಬಲಿಯಾಗಿರೋದನ್ನ ಗಮನಿಸಿದಂಥ ಸ್ವಾಮೀಜಿಗೆ ತುಂಬ ಸಂಕಟ ಆಯಿತು. ಅವರು ಪ್ರಮದದಾಸ ಮಿತ್ರರನ್ನ ಗಮನಿಸ್ಕೊಂಡು ಹೇಳ್ತಾ ಹೀಗೆ ಬರೀತಾರೆ: ಇದೊಂದು ನಿಜಕ್ಕೂ ಕೂಡ ಶೋಚನೀಯ ಅಂಶ. ಭಾರತೀಯರು ಪಾಶ್ಚಾತ್ಯರ ಪ್ರಭಾವಕ್ಕೆ ಒಳಗಾಗೋದನ್ನು ನಾನು ತೀವ್ರವಾಗಿ ಖಂಡಿಸ್ತೇನೆ. ಅದೃಷ್ಟಕ್ಕೆ ನನ್ನ ಸ್ನೇಹಿತ ಸತೀಶ್ ಚಂದ್ರ ಆ ಕಡೆಗೆ ಅಷ್ಟಾಗಿ ವಾಲ್ಕೊಂಡಿಲ್ಲ. ಈ ಪಾಶ್ಚಾತ್ಯರು ನಿರ್ಮಾಣ ಮಾಡಿರುವಂಥ ನಾಗರಿಕತೆ ಅದೆಷ್ಟು ತುಚ್ಛ ಹೀನ. ಇವರು ಎಂತೆಂಥ ವಿಲಾಸ ಜೀವನವನ್ನ, ಅದರ ಭ್ರಮೆಯನ್ನ ತಮ್ಮ ಜೊತೆಗೆ ತಂದ್ಕೊಂಡಿದ್ದಾರೆ. ನಮ್ಮ ದುರ್ಬಲ ಜನತೆಯನ್ನ ಆ ವಿಶ್ವನಾಥನೇ ರಕ್ಷಣೆ ಮಾಡಬೇಕು. ಪತ್ರದ ಕೊನೆಯಲ್ಲಿ ಬರೀತಾ ಹೇಳ್ತಾರೆ, ಮತ್ತೊಂದು ಸಾಲನ್ನ ಸೇರಿಸ್ತಾ ಹೇಳ್ತಾರೆ, ಅಯ್ಯೋ ವಿಧಿ ವೈಚಿತ್ರವೇ, ಯಾವ ರಾಷ್ಟ್ರದಲ್ಲಿ ಭಗವಾನ್ ಶುಕ ಮಹರ್ಷಿಗಳು ಜನ್ಮ ತಾಳಿದ್ರು ಆ ರಾಷ್ಟ್ರದ ಜನರೇ ಇವತ್ತು ತ್ಯಾಗ ಜೀವನವನ್ನ ಹುಚ್ಚುತನ, ಪಾಪ ಅನ್ನೋ ಹಾಗೆ ನೋಡ್ತಾ ಇದ್ದಾರಲ್ಲ. ಈ ಭಾರತೀಯರಿಗೆ ತ್ಯಾಗದ ಬೆಲೆಯಾದ್ರೂ ಗೊತ್ತಿದೆಯೇನೋ ಅಂತ ಬರೀತಾರೆ. ಇದೇ ಊರಲ್ಲೇ ಪಾಶ್ಚಾತ್ಯ ಸಂಸ್ಕೃತಿಯ ಆಕ್ರಮಣವನ್ನು ಆಕ್ರಮಣವನ್ನು ತಡೆಗಟ್ಟೋ ಪ್ರಯತ್ನದಲ್ಲಿ ತೊಡಗಿದ್ದಂತಹ ಅದೆಷ್ಟೋ ಸಮಾಜ ಸುಧಾರಕರು ಕೂಡ ಅಲ್ಲಿದ್ದರು. ಅವ್ರ ಕಡೆಯಿಂದ ಆದಂಥ ಬದಲಾವಣೆ ಆದರೂ ಏನು? ಇದನ್ನ ಮುಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸೋಣ. ಜಯರಾಮಕೃಷ್ಣ.